Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ದೇಸಿ ಜುಗಾಡ್ ಅಂದರೆ ದೇಸಿ ಸ್ಟೈಲಲ್ಲಿ ಮನೆಯಲ್ಲೇ Hakka noodles ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಫಸ್ಟು ನಾನಿಲ್ಲಿ ತರಕಾರಿ ಎಲ್ಲ ಹಚ್ಚಿಟ್ಕೊಂಡಿದ್ದೆ. ಕ್ಯಾಬೇಜು, ಕ್ಯಾಪ್ಸಿಕಮ್ಮು, ಕ್ಯಾರೆಟು ಮತ್ತು ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಜಜ್ಜಿರೋದನ್ನು ಹಚ್ಚಿಟ್ಕೊಂಡಿದ್ದೀನಿ. ಈಗ ನಾನಿಲ್ಲಿ ಸುಮಾರು ಒಂದು ಮೂರು ಲೀಟರಷ್ಟು ನೀರನ್ನು ತಗೋತಾ ಇದ್ದೀನಿ. ಆ ನೀರನ್ನು ಬಾಯ್ಲ್ ಬರೋವರೆಗೂ ಇಡಬೇಕು. ಈ ಥರ ಕುದಿಯೋಕ್ಕೆ ಶುರು ಮಾಡಿದಾಗ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೋಬೇಕು. ಎಣ್ಣೆ ಅಥವಾ ತುಪ್ಪ. ಇದನ್ನು ಹಾಕೋದ್ರಿಂದ ಈ noodles ಏನಿದೆ ಅದು ಮುದ್ದೆ ಆಗೋದಿಲ್ಲ. ಸೊ ನಾನಿಲ್ಲಿ ಸುಮಾರು ಒಂದು ಫೋರ್ ಹಂಡ್ರೆಡ್ ಗ್ರಾಮಷ್ಟು ಹಕ್ಕ ನೂಡಲ್ಸ್ನ ತೊಗೊಂಡಿದ್ದೀನಿ. ನಾನು ಸಣ್ಣ ಬರುತ್ತಲ್ಲ ಆ ನೂಡಲ್ಸ್ನ ತೊಗೊಂಡಿದ್ದೀನಿ, ದಪ್ಪ ತೊಗೊಂಡಿಲ್ಲ. ಸೊ ಇದು ಮುಳುಗುವಷ್ಟು ನೀರನ್ನು ಹಾಕ್ಬಿಟ್ಟು ಒಂದು ಪ್ಲೇಟನ್ನು ಮುಚ್ಚಿ ಕರೆಕ್ಟಾಗಿ ಒಂದು ಸೆವೆನ್ ಮಿನಿಟ್ಸ್ ಇದನ್ನು ಬೇಯೋದಕ್ಕೆ ಬಿಟ್ಬಿಡಬೇಕು. ಮೀಡಿಯಮ್ ಉರಿಯಲ್ಲಿ ಸೆವೆನ್ ಮಿನಿಟ್ಸ್ ಬಿಟ್ಬಿಡಬೇಕು. ಸೆವೆನ್ ಮಿನಿಟ್ಸ್ ಆದ ನಂತರ ಇದು ಈ ಥರ ಮುಕ್ಕಾಲು ಬೆಂದೋಗ್ಬಿಡುತ್ತೆ. ಸೊ ನಾವು ಎಣ್ಣೆ ಹಾಕಿರೋದ್ರಿಂದ ಇದು ಒಂದು ಚೂರು ಅಂಟ್ಕೋತಿಲ್ಲ ಅಥವಾ ಮುದ್ದೆ ಆಗ್ತಿಲ್ಲ. ಈಗ ಇದನ್ನು ಒಂದು ತೂತು ಪಾತ್ರೆ ಅಥವಾ ಸೀವಿಗೆ ಹಾಕಿ ನೀಟಾಗಿ ಶೋಧಿಸ್ಕೊಂಡ್ಬಿಡ್ಬೇಕು. ನೀರನ್ನೆಲ್ಲ ಬಿಸಿ ಇದ್ದಾಗನೇ ತೆಗೆದ್ಬಿಡಬೇಕು. ಸೊ ಇಲ್ಲ ಅಂದರೆ ಮುದ್ದೆ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದು ಬಿಸಿ ಇದ್ದಾಗನೇ ಶೋಧಿಸ್ಕೊಂಡ್ಬಿಡ್ಬೇಕು. ಸೊ ನಾನಿಲ್ಲಿ ನೀರನ್ನೆಲ್ಲ ತೆಗೆದು ಮತ್ತು ತಣ್ಣೀರನ್ನು ಹಾಕಿ ಒಂದು ಎರಡು ಸತಿ ನೀಟಾಗಿ ತೊಳ್ಕೊತಾ ಇದ್ದೀನಿ. ಸೊ ನೀವು ಬೇಯೋವಾಗ ಬೇಕಿದ್ದರೆ ಉಪ್ಪನ್ನು ಕೂಡ ಹಾಕ್ಕೋಬೋದು. ನಾನು ಲಾಸ್ಟಲ್ಲಿ ಹಾಕ್ಕೋತಾ ಇದ್ದೀನಿ, ಯಾಕಂದರೆ ಮಕ್ಕಳಿಗೋಸ್ಕರ ಮಾಡ್ತಾ ಇದ್ದೀನಲ್ಲ, ಒಂಚೂರು ಉಪ್ಪು ಹೆಚ್ಚು ಕಡಿಮೆ ಆಗಿಬಿಟ್ರೆ ಅನ್ನೋ ಇಂಟೆನ್ಷನಲ್ಲಿ ಲಾಸ್ಟಲ್ಲಿ ಉಪ್ಪನ್ನು ಹಾಕ್ಕೋತೀನಿ. ಸೊ ಈಗ ಇದನ್ನು ನೀಟಾಗಿ ಎರಡು ಸತಿ ತಣ್ಣೀರಲ್ಲಿ ತೊಳೆದು ನಾನು ಸಪ್ರೇಟಾಗಿ ತೆಗೆದಿಟ್ಕೋತಾ ಇದ್ದೀನಿ. ಸೊ ಮಾಡೋದು ತುಂಬ ಸುಲಭ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಇದೇ ರೀತಿಯಲ್ಲಿ ನಾವು ಸ್ವಲ್ಪ ತರಕಾರಿಗಳನ್ನ ಕೂಡ ಅವ್ರ ಹೊಟ್ಟೆಗೆ ಹಾಕ್ಬೋದು. <laughs> ಸೊ ಈಗ ನಾನಿಲ್ಲಿ ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಎರಡರಿಂದ ಮೂರು ಸ್ಪೂನಷ್ಟು. ಇದಕ್ಕೆ ಎಣ್ಣೆ ಜಾಸ್ತಿ ಹಾಕಿದಷ್ಟು ರುಚಿ ಇರುತ್ತೆ. ಸೊ ಫಸ್ಟು ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ನೀಟಾಗಿ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಒಂದು ಸ್ಪೂನ್ ಹಾಕ್ತಿದ್ದೀನಿ. ಒಂದು ಎರಡು ಸ್ಪೂನಷ್ಟು ಹಸಿಮೆಣಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ನೀವು ಖಾರಕ್ಕೆ ತಕ್ಕಷ್ಟು ನೋಡಿಕೊಂಡು ಹಾಕ್ಕೋಬೋದು. ಸೊ ಇದೆರಡು ಒಳ್ಳೆ ಸ್ಮೆಲ್ ಬರುತ್ತೆ. ಅದುವರೆಗೂ ಒಂದು ಎರಡು ನಿಮಿಷ ಈ ಥರ ನೀಟಾಗಿ ಕೈ ಆಡಿಸ್ಕೊಂಡಿದ್ದಾದಮೇಲೆ ನಾವು ಹೆಚ್ಚಿಟ್ಕೊಂಡಿದ್ವಲ್ಲ ತರಕಾರಿಗಳು, ಅದನ್ನು ಇಲ್ಲಿ ಹಾಕ್ಕೋಬೇಕು. ನಾನು ಫಸ್ಟು ಈರುಳ್ಳಿನ ಹಾಕ್ಕೊಂಡು ಅದು ಲೈಟ್ ಪಿಂಕ್ ಬರೋವರೆಗೂ ಒಂದು ಎರಡು ನಿಮಿಷ ಹುರ್ಕೋತಾ ಇದ್ದೀನಿ. ಸೊ ನೀವಿಲ್ಲಿ ನೋಡ್ತಿರ್ಬೋದು ಕ್ಯಾರೆಟ್ ಪೀಸಸ್ ಕೂಡ ಇದರಲ್ಲಿ ಬಿದ್ದೋಗ್ಬಿಟ್ಟಿದೆ. So no problem. So ಎರಡು ನಿಮಿಷ ಒಂದು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಈರುಳ್ಳಿನ ಈ ಥರ ಬಾಡಿಸ್ಕೊಂಡ್ಮೇಲೆ ನಾವು ಮಿಕ್ಕಿರ್ತಕ್ಕಂತಹ ತರಕಾರಿ ಹಚ್ಚಿಟ್ಕೊಂಡಿದ್ವಲ್ಲ, ಕ್ಯಾಬೇಜು, ಕ್ಯಾಪ್ಸಿಕಮ್ ಹಾಗೂ ಕ್ಯಾರೆಟು, ಇದನ್ನು ಕೂಡ ಇಲ್ಲಿ ಸೇರಿಸ್ಕೊಂಡ್ಬಿಡ್ಬೇಕು. ಸೊ ನೋಡೋದಕ್ಕೆ ತುಂಬ ಕಲರ್ಫುಲ್ ಆಗಿರುತ್ತೆ. ನಾನು ಮೊದಲೇ ಹೇಳ್ದಾಗೆ ಇದನ್ನು ದೇಸಿ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ಯಾವುದೇ ರೀತಿಯ ಈ ಸೋಯಾ ಸಾಸ್ ಆಗಿರ್ಬೋದು, ಕಲರ್ ಆಗಿರ್ಬೋದು, ಇದನ್ನು ಯಾವುದನ್ನು ಯೂಸ್ ಮಾಡ್ತಿಲ್ಲ ನಾನು.
ಸೊ ತರಕಾರಿ ಎಲ್ಲ ಇದಕ್ಕೆ ಒಂದು ಅರ್ಧಂಬರ್ಧ ಬೇಯಿಸ್ಕೋಬೇಕಾಗತ್ತೆ. ಸೊ ಅದಕ್ಕೂ ಮುಂಚೆ ಒಂದು ಸ್ಪೂನ್ ಖಾರದ ಪುಡಿ, ಒಂದು ಸ್ಪೂನ್ ಗರಂ ಮಸಾಲ, ಒಂದು ಸ್ಪೂನ್ ಧನಿಯಾ ಪುಡಿ, ಹಾಗೆ ಇಲ್ಲಿ ಎರಡು ಸ್ಪೂನಷ್ಟು ವಿನೆಗರ್ನ ಸೇರಿಸ್ಕೋತಿದ್ದೀನಿ. ನೀವು ವಿನೆಗರ್ ಇಲ್ಲ ಅಂದರೆ ನಿಂಬೆಹಣ್ಣು ರಸ ಕೂಡ ಹಿಂಡ್ಕೋಬೋದು. ಹಾಗೆ ಒಂದು ಸ್ಪೂನಷ್ಟು ಟೊಮೆಟೊ ಕೆಚಪ್, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ನೀಟಾಗಿ ಇದನ್ನು ಒಂದು ಸತಿ ಬೇ ಬೆರೆಸ್ಕೊಂಬಿಡಬೇಕು. ಸೊ ಇದನ್ನು ಒಂದು ಎರಡು ನಿಮಿಷ, ಎರಡರಿಂದ ಮೂರು ನಿಮಿಷ, ಜಾಸ್ತಿ ಬೇಡ, ಹೈ ಫ್ಲೇಮಲ್ಲಿ ಎರಡರಿಂದ ಮೂರು ನಿಮಿಷ ಪ್ಲೇಟನ್ನು ಮುಚ್ಚಿ ಇದನ್ನು ಬೇಯೋದಕ್ಕೆ ಬಿಟ್ಬಿಡೋಣ. ಈ ಥರ ನೀರೆಲ್ಲ ಆಚೆ ಬರುತ್ತೆ. ಈ ಸ್ಟೇಜಲ್ಲಿ ನಾವು ಬೇಯಿಸಿ ಇಟ್ಕೊಂಡಿದ್ವಲ್ಲ ನೀರನ್ನು ಸಪ್ರೇಟ್ ಮಾಡಿ ಈ ಒಂದು noodles ಏನಿದೆ, Hakka noodles ಏನಿದೆ, ಇದನ್ನು ಇಲ್ಲಿ ಸೇರಿಸ್ಕೊಂಡ್ಬಿಡ್ಬೇಕು. ಸೊ ಪಾತ್ರೆ ಚಿಕ್ಕದಿತ್ತು, ಕಲಸೋದು ಸ್ವಲ್ಪ ಕಷ್ಟ ಆಗ್ತಿತ್ತು. ನಾನು ಎರಡು ಸೌಟನ್ನ ಯೂಸ್ ಮಾಡಿಕೊಂಡು ಈ ಥರ ಕಲಿಸ್ತಿದ್ದೀನಿ ಅಷ್ಟೇ. ರುಚಿ ರುಚಿಯಾದಂಥ Hakka noodles ದೇಸಿ ಸ್ಟೈಲಲ್ಲಿ ರೆಡಿ ಆಗಿಬಿಡ್ತು. Without any soya sauce, red chilli sauce, ಯಾವುದೇ ರೀತಿಯ ಸಾಸನ್ನು ಬಳಸ್ತಿಲ್ಲ. ಲಾಸ್ಟಲ್ಲಿ ಅಲಂಕಾರಕ್ಕೆ ಅಂತ ಕೊತ್ತಂಬರಿನ ಮೇಲಿಂದ ಉದುರಿಸ್ಕೊಂಬಿಟ್ಟಿದ್ದೀನಿ. ಸೊ ಈಗ ಸರ್ವಿಂಗ್ ಟೈಮ್. ಇದನ್ನು ನಾನು ಬಿಸಿ ಬಿಸಿ ಇರುವಾಗಲೇ ಮಕ್ಕಳಿಗೆ ನೀಟಾಗಿ ಸರ್ವ್ ಮಾಡ್ಕೋತಾ ಇದ್ದೀನಿ. ಸೊ ತಿನ್ನೋದಕ್ಕಂತೂ ತುಂಬ ರುಚಿಯಾಗಿತ್ತು. ಸೊ ಅಷ್ಟೊಂದು ಡಿಫ್ರೆನ್ಸ್ ಅಂತೂ ಏನೂ ಇರಲಿಲ್ಲ. ಈ soya sauce, red chilli sauce, green chilli sauce ಇದನ್ನು ಯಾವುದನ್ನು ಬಳಸ್ತೀರಾ ಕೂಡ ನಾವು ಮನೆಯಲ್ಲಿ ಸುಲಭವಾಗಿ ಈ ಥರ ಮಾಡ್ಕೋಬೋದು. ಬಟ್ ಬೇಜಾರಾಗಿದ್ದೇನು ಅಂದರೆ ನನ್ನ ಹಸ್ಬೆಂಡ್ ನೋಡಿದ ತಕ್ಷಣ ಏನು ಶಾವಿಗೆ ಉಪ್ಪಿಟ್ಟ ಅಂತ ಕೇಳಿಬಿಟ್ರು. ಎನಿವೇಸ್, ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching my channel.